ನಮಸ್ಕಾರ, ನಾನು Ashok Adamale, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ. ಕರಾವಳಿಯಲ್ಲಿ ಇವತ್ತು ವಿಚಾರ ಇರುವಂಥದ್ದು, ಕಳೆದ ಹನ್ನೆರಡು ವರ್ಷಗಳಿಂದ ಸೌಜನ್ಯ ಹತ್ಯೆ ಪ್ರಕರಣಕ್ಕೆ ಇವತ್ತು ನ್ಯಾಯ ಒದಗಿಲ್ಲ. ಆ ನ್ಯಾಯ ಒದಗಬೇಕು ಅಂತ ಹೇಳುವಂಥದ್ದು ಇಡೀ ಕರಾವಳಿಯಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕ ಜನತೆ ಇವತ್ತು ಒಕ್ಕೊರಲಿನಿಂದ ಕೇಳುವಂಥ ಒಂದು ಪರಿಸ್ಥಿತಿ ಬಂದೊದಗಿದೆ. ಈ ವಿಚಾರದಲ್ಲಿ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಹೋರಾಟಗಳು ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಇಡೀ ಕರಾವಳಿಯ ಜನ ಜಾಗೃತರಾಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಬೇಕು. ಶಾಂತಿ ಸಿಗಬೇಕಾದ್ರೆ ಅದರ ಒಂದು ಹೀನ ಹತ್ಯೆ, ಅತ್ಯಾಚಾರ ನಡೆಸಿದಂಥ, ಹತ್ಯೆ ನಡೆಸಿದಂಥ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು. ಈ ನಿಟ್ಟಿನಲ್ಲಿ ವ್ಯವಸ್ಥೆ ಕಳೆದ ಹನ್ನೆರಡು ವರ್ಷಗಳಿಂದ ಕೂಡ ನ್ಯಾಯವನ್ನು ಒದಗಿಸಲಿಕ್ಕೆ ವಿಫಲ ಆಗಿದ್ದರೂ ಕೂಡ ಸತ್ಯಕ್ಕೆ ಜಯ ಆಗಬೇಕು. ಈ ನಿಟ್ಟಿನಲ್ಲಿ ಜನರ ಭಾವನೆಗಳು, ಜನರ ನಂಬಿಕೆಗಳು, ಈ ದೇಶದ ಕಾನೂನಿನ ಮೇಲೆ, ಸಂವಿಧಾನದ ಮೇಲೆ ಜನರಿಗಿರುವ ವಿಶ್ವಾಸವನ್ನು ಉಳಿಸುವಂಥ ಕೆಲಸವನ್ನು ಇವತ್ತು ಆಡಳಿತ ವ್ಯವಸ್ಥೆ ಮಾಡಬೇಕಾಗಿದೆ. ಈ ಹಿಂದಿನ ಆಡಳಿತಗಳು ಏನು ಮಾಡಲಿಲ್ಲ ಅಂತ ಹೇಳೋದಕ್ಕಿಂತ ಇನ್ನು ಇನ್ನಾದರೂ ಕೂಡ ಸರ್ಕಾರದ ಆಡಳಿತ, ಪೊಲೀಸ್ ವ್ಯವಸ್ಥೆಗಳು, ಅದೇ ರೀತಿ ನ್ಯಾಯ ವ್ಯವಸ್ಥೆ ಮೂಲಕ ನೈಜ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು. ಇದನ್ನು ಜನ ಈಗಾಗಲೇ ಒಕ್ಕೊರಲಿನಿಂದ ಪ್ರತಿಭಟಿಸ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ದರಿಂದ ಈ ಕರಾವಳಿಯ ಪ್ರತಿಯೊಬ್ಬ ನಾಗರಿಕನ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ನಾಗರಿಕನ ಆಗ್ರಹವಾಗಿ ಸರ್ಕಾರ ತಕ್ಷಣವಾಗಿ ಇದಕ್ಕೊಂದು ತನಿಖಾ ವ್ಯವಸ್ಥೆಯನ್ನು ಆದ್ಯತೆ ಮೇಲೆ ರೂಪುಗೊಳಿಸಬೇಕು. ಆ ಮೂಲಕ ಹತ್ಯೆಯ ಎಲ್ಲ ಹಿಂದಿನ ಪ್ರಕರಣಗಳನ್ನು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಸೌಜನ್ಯ ಹತ್ಯೆ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು. ಆ ಮೂಲಕ ಸಮಾಜಕ್ಕೆ ಈ ದೇಶದ ಸಂವಿಧಾನ, ಕಾನೂನು ವ್ಯವಸ್ಥೆ, ಪರಸ್ಪರ ಜನರ ಮೇಲೆ ನಂಬಿಕೆಯನ್ನು ಉಳಿಸಬೇಕು. ಈ ದೇಶದ ಕಾನೂನು ಎಲ್ರಿಗೂ ಸಮಾನ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ತದೆ ಮತ್ತು ನ್ಯಾಯ ಕೊಡಬೇಕು ಅಂತ ಹೇಳುವ ಆಡಳಿತ ಜವಾಬ್ದಾರಿಯನ್ನು ಇಲ್ಲಿ ಮೆರೆಸಬೇಕು ಅಂತೇಳಿ ನಾನು ಕೂಡ ಸರ್ವ ಜನತೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕ ನೆಲೆಯಲ್ಲಿ ಸರ್ಕಾರ ಆಡಳಿತದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಸರ್ವ ಜನತೆಯ ಮನವಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.